ಮರ್ಡರ್ ಕೇಸ್ನ ಮತ್ತೊಂದು ರಣರೋಚಕ ಸುದ್ದಿ ಇದು. ಪೊಲೀಸ್ ರಿಮ್ಯಾಂಡ್ ಅರ್ಜಿಯಲ್ಲಿ ನೀವ್ಯಾರು ಸಹ ಎಕ್ಸ್ಪೆಕ್ಟೇ ಮಾಡಿರದ ಸೀಕ್ರೆಟ್ ಇದೆ. ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ ಯೂಟ್ಯೂಬರ್ ರಜನಿ ಪಾತ್ರ ಪತ್ತೆಯಾಗಿದೆ. ಮರ್ಡರ್ ಕೇಸ್ನಲ್ಲಿ ದರ್ಶನ್ ಅಭಿಮಾನಿಗಳ ಪಾತ್ರವೂ ಬಯಲಾಗಿದೆ. ಮೊಟ್ಟ ಮೊದಲ ಬಾರಿಗೆ, ಫಾರ್ the first time, ಮೊಟ್ಟ ಮೊದಲ ಬಾರಿಗೆ ಈ ಪ್ರಕರಣ ಬೆಳಕಿಗೆ ಬಂದು ಆಲ್ಮೋಸ್ಟ್ ಒಂದು ಒಂಬತ್ತು ಹತ್ತು ದಿನ ಆಗ್ತಾ ಇದೆ. ಈ ಪ್ರಕರಣ ಬೆಳಕಿಗೆ ಬಂದು ಆಲ್ಮೋಸ್ಟ್ ಒಂಬತ್ತು ಹತ್ತು ದಿನ ಆಗ್ತಾ ಇದೆ. ಇಲ್ಲಿಯವರೆಗೆ ದರ್ಶನ್ ಅಭಿಮಾನಿಗಳ ಪಾತ್ರದ ಬಗ್ಗೆ ಉಲ್ಲೇಖ ಆಗಿರಲಿಲ್ಲ. ಆದರೆ ಇವತ್ತು ಸಲ್ಲಿಕೆ ಆಗಿರ್ತಕ್ಕಂಥ ರಿಮ್ಯಾಂಡ್ ಅಪ್ಲಿಕೇಶನ್ ನಲ್ಲಿ, ರಿಮ್ಯಾಂಡ್ ಅರ್ಜಿಯಲ್ಲಿ ದರ್ಶನ ಅಭಿಮಾನಿಗಳ ಪಾತ್ರ, ಅವರ ಫ್ಯಾನ್ಸ್ ನ ಕೈವಾಡವನ್ನ ಉಲ್ಲೇಖ ಮಾಡಲಾಗಿದೆ. ದರ್ಶನ್ ಅಭಿಮಾನಿಗಳ ಹೇಳಿಕೆ ಕೂಡ ಕಾನೂನು ಬಾಹಿರ. ಯೂಟ್ಯೂಬರ್ ರಜನಿ ಸೇರಿದಂತೆ ಪುಂಡ ಅಭಿಮಾನಿ ಬಳಗ ಫಿಟ್ ಆಗೋದು ಗ್ಯಾರಂಟಿ. ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ರಿಮ್ಯಾಂಡ್ ಅಪ್ಲಿಕೇಶನ್, ರಿಮ್ಯಾಂಡ್ ಅರ್ಜಿ ಇವತ್ತೇನ್ ಕೋರ್ಟ್ನಲ್ಲಿ ಸಲ್ಲಿಕೆ ಆಯ್ತಲ್ಲ, ಇತಿಹಾಸದಲ್ಲಿ ಬಹುಶಃ ಈ ರೀತಿಯಾಗಿ ನಡೆದಿರ್ಲಿಲ್ಲ. ಮೂರ್ ಮೂರ್ ಸಲ ಒಬ್ಬ ಆರೋಪಿಯನ್ನ ಪೊಲೀಸ್ ಕಸ್ಟಡಿಗೆ ಕೊಟ್ಟಿರ್ತಕ್ಕಂಥದ್ದು. ಆದ್ರೆ ಇವತ್ತು ದರ್ಶನ್ ಅವರನ್ನ ಮೂರನೇ ಸಲ ಪೊಲೀಸ್ ಕಸ್ಟಡಿಗೆ ಕೊಡುವಂತ ಸೀರಿಯಸ್ನೆಸ್ ಅಂತದ್ ಏನಿತ್ತು ಅಂತ ಪ್ರತಿಯೊಬ್ರು ಸಹ ಪ್ರಶ್ನೆ ಮಾಡ್ತಾ ಇರಬಹುದು. ಆ ಪ್ರಶ್ನೆಗೆ ಉತ್ತರ ಈ ಒಂದು ರಿಮ್ಯಾಂಡ್ ಅಪ್ಲಿಕೇಶನ್. ಈ ಒಂದು ರಿಮ್ಯಾಂಡ್ ಅಪ್ಲಿಕೇಶನ್ ನಲ್ಲಿ, ರಿಮ್ಯಾಂಡ್ ಅರ್ಜಿಯಲ್ಲಿ ಒಂದಷ್ಟು ಶಾಕಿಂಗ್ ವಿಚಾರ ಇದೆ. ಏನ್ ಶಾಕಿಂಗ್ ವಿಚಾರ ಅಂದ್ರೆ, ಅಭಿಮಾನಿ ಬಳಗವನ್ನ ಇಲ್ಲಿ ಪ್ರಸ್ತಾಪ ಮಾಡಲಾಗಿದೆ. ಪೈಶಾಚಿಕ ಕೃತ್ಯಕ್ಕೆ ಅಭಿಮಾನಿ ಬಳಗವನ್ನ ಬಳಸಿರೋದು ಪತ್ತೆಯಾಗಿದೆ. ಇದನ್ನ ನಾವು ಹೇಳ್ತಾ ಇಲ್ಲ ಸ್ವಾಮಿ, ಇದನ್ನ ನಾವು ಹೇಳ್ತಾ ಇಲ್ಲ, ಇದು ರಿಮ್ಯಾಂಡ್ ಅಪ್ಲಿಕೇಶನ್ ಹೇಳ್ತಾ ಇರುವಂತದ್ದು. ಪೊಲೀಸರು ಇವತ್ತು ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿರ್ತಕ್ಕಂತ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಅಭಿಮಾನಿ ಬಳಗವನ್ನ ಬಳಸಿರೋದು ಪತ್ತೆಯಾಗಿದೆ. ರಜನಿ ಸೇರಿದಂತೆ ಪುಂಡ ಫ್ಯಾನ್ಸ್ ಪ್ರಚೋದನೆಯಿಂದಲೇ ಈ ಒಂದು ಪೈಶಾಚಿಕ ಕೃತ್ಯವನ್ನ ಎಸಗಲಾಗಿದೆ ಅನ್ನೋದನ್ನ ಬಹಳ ಕ್ಲಿಯರ್ ಕಟ್ ಆಗಿ ಈ ಒಂದು ರಿಮ್ಯಾಂಡ್ ಅಪ್ಲಿಕೇಶನ್ ನಲ್ಲಿ ಹೇಳಲಾಗಿರುವಂತದ್ದು. ಅಭಿಮಾನಿಗಳನ್ನ ಬಳಸ್ಕೊಂಡು ಮರ್ಡರ್ ಮಾಡಿರೋದಕ್ಕೆ ಸಿಕ್ಕಿದೆ ಸಾಕ್ಷಿ. ಪ್ರಕರಣದ ತನಿಖೆಗೆ ದರ್ಶನ್ ಅಭಿಮಾನಿಗಳು ಅಡ್ಡಿಪಡಿಸ್ತಾ ಇದ್ದಾರೆ ಅಂತಲೂ ಉಲ್ಲೇಖ ಮಾಡಲಾಗಿದೆ. ಯೂಟ್ಯೂಬರ್ ರಜನಿ ಸೇರಿದಂತೆ ಹಲವರ ಪಾತ್ರ ಇದೆ ಅನ್ನೋದನ್ನ ಇಲ್ಲಿ ಪೊಲೀಸರು ಉಲ್ಲೇಖ ಮಾಡಿರುವಂತದ್ದು. ಬೆದರಿಸುವ ಹೇಳಿಕೆ ಕೊಡ್ತಾ ಇರುವಂತ ದರ್ಶನ್ ಫ್ಯಾನ್ಸ್ಗೂ ಸಹ ಕಾದಿದೆ ಜೈಲು. ಯಾಕಪ್ಪ ಹದಿನಾಲ್ಕು ದಿನಗಳು ಕಂಟಿನ್ಯೂಸ್ ಆಗಿ, ಅಂದ್ರೆ ಒಬ್ಬ ಆರೋಪಿಯನ್ನ ಹದಿನಾಲ್ಕು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಕೊಟ್ಟಿರ್ತಕ್ಕಂಥ ಉದಾಹರಣೆ ತೀರಾ ಅಪರೂಪ, ತೀರಾ ವಿರಳ. ಆದ್ರೆ ದರ್ಶನ್ ಅವರ ಕೇಸ್ನಲ್ಲಿ ಮಾತ್ರ ಕಂಪ್ಲೀಟ್ ಆಗಿ ಹದಿನಾಲ್ಕು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಕೊಡ್ತಾರೆ ಅನ್ನೋದಾದ್ರೆ, ಮತ್ತು ಹೆಚ್ಚುವರಿಯಾಗಿ ಇನ್ನೆರಡು ದಿನಗಳ ಕಾಲ ಪೊಲೀಸು ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದಾರೆ ಅನ್ನೋದಾದ್ರೆ, ಅಭಿಮಾನಿಗಳ ವಿಚಾರವೇ ಎರಡು ದಿನಗಳ ಕಾಲ ವಿಚಾರಣೆಯನ್ನ ಮಾಡಬಹುದು ಅನ್ನೋದನ್ನ ಬಹಳ ಕ್ಲಿಯರ್ ಕಟ್ ಆಗಿ ಈ ಒಂದು ರಿಮ್ಯಾಂಡ್ ಅಪ್ಲಿಕೇಶನ್ ಹೇಳ್ತಾ ಇದೆ.